ಇದು ನೋಡಿ, ಹೈವೇಯ ಪಕ್ಕದಲ್ಲಿ.
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಪಡ್ಡು ದೋಸೆ ಮಾಡ್ತಿದ್ದೀವಿ.
ಹಾಂ Hi hello friends, very good morning. ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ನಾನು ಹಿಂದಿನ ದಿನವೇ ಪಾತ್ರೆ ಎಲ್ಲ ತೊಳೆದು ಹಾಗೆ ಮನೆಯನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೆ. ಬೆಳಗ್ಗೆ ಎದ್ದು ನಾನು ನೆಲ ಒರೆಸೋಷ್ಟರಲ್ಲೇ ಎಲ್ಲ ಕೆಲಸನೂ ಕೂಡ ಮುಗಿಸಿದ್ದೆ. ಬಾಗಿಲಿಗೆ ನೀರು ಹಾಕಿ ರಂಗೋಲಿನ ಬಿಟ್ಟು ನಾನು ತಿಂಡಿ ಮಾಡೋದಕ್ಕೆ ಹೋದೆ. ಇವತ್ತು ಮಕ್ಳಿಗೆ ಬೇಗ ಸ್ಕೂಲ್ ಇರೋದ್ರಿಂದ ತಿಂಡಿನ ಬೇಗ ಮಾಡಬೇಕು, ಅವರು ಬೇಗ ಸ್ಕೂಲಿಗೆ ಹೊರಡ್ತಾರಲ್ವ, ಅದಕ್ಕೆ. ತಿಂಡಿ ಎಲ್ಲ ರೆಡಿ ಆದಮೇಲೆ ಮಕ್ಕಳನ್ನು ಕೂಡ ರೆಡಿ ಮಾಡಿದೆ.
ಇಂಡಿಯಾ ಗ್ರಾಮದಲ್ಲಿ ಮನೆಗಳು ಅಕ್ಷರಶಃ ಜಲಾವೃತಗೊಂಡಿವೆ ಮನೆಗಳು.
ನಿಧಾನಕ್ಕೆ ತಿನ್ನು.
ಇದು ನೋಡಿ, ಹೈವೇಯ ಪಕ್ಕದಲ್ಲಿ ಎಷ್ಟರ ಮಟ್ಟಿಗೆ ನೋಡಿ ಮನೆ. ಉತ್ತರ ಕನ್ನಡ ಜಿಲ್ಲೆಯ ಇಂಡಿಯಾ ಗ್ರಾಮ.
ಯಾಕಮ್ಮ ಮಗು ಬೇಜಾರಾಗ್ತಿದೆ? ಹಾಂ,
ಇದು ನೋಡಿ ಮನೆ, ನೀರಿನ ನಡುವೆ ಇರುವಂತಹ ಮನೆ. ಎಂತಹ ಸ್ಥಿತಿ ನೋಡಿ ಇವರಿಗೆ.
ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಚಿಕ್ಕು ಯಾಕೋ ಬೇಜಾರಾಗ್ಬಿಟ್ಲು. ಆಮೇಲೆ ಸ್ಕೂಲಿಗೆ ಹೊರಟರು ಮಕ್ಕಳು. ನಾನು ಫ್ರೆಶಪ್ ಆಗಿ ಎಲ್ಲ ಕೆಲಸ ಮುಗ್ದಿರೋದ್ರಿಂದ ದೇವ್ರ ನೈವೇದ್ಯಕ್ಕೆ ರೆಡಿ ಮಾಡ್ಕೋತಾ ಇದ್ದೆ. ಇವತ್ತು ನೈವೇದ್ಯಕ್ಕೆ ನಾನು ಮೊಸರು ಅವಲಕ್ಕಿನ ಮಾಡ್ತಾಯಿದ್ದೀನಿ. ಶನಿವಾರದ ಹೊತ್ತು ಮೊಸರು ಅವಲಕ್ಕಿ ಇಲ್ಲ ಮೊಸರನ್ನನ ನೈವೇದ್ಯ ಮಾಡೋದ್ರಿಂದ ಧನ ಶಕ್ತಿ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಶನಿವಾರ ಹಾಗೆಯೇ ಬುಧವಾರದೊತ್ತು ಮೊಸರನ್ನ ಇಲ್ಲ ಮೊಸರು ಅವಲಕ್ಕಿನ ನಾನು ನೈವೇದ್ಯ ಮಾಡ್ಕೋತೀನಿ. ಆಮೇಲೆ ದೇವ್ರಿಗೆಲ್ಲ ಹೂವನ್ನ ಇಡ್ತಾಯಿದ್ದೀನಿ. ಇವತ್ತು ತುಳಸಿ ಕೂಡ ನಾವು ಮನೆ ದೇವರಿಗೆ ಇಡೋದ್ರಿಂದ ತುಂಬಾ ಒಳ್ಳೆಯದು. ತುಳಸಿ ನಾನೇ ಗಿಡ ಹಾಕಿದ್ದೀನಿ ದೇವ್ರಿಗೋಸ್ಕರನೇ ಅಂತ ಸಪ್ರೇಟಾಗಿ ಅಲ್ಲಿನೇ ಕಿತ್ಕೊಂಡು ಬರ್ತೀನಿ. ಹೊರಗಡೆಯಿಂದ ನಾನು ತುಳಸಿ ಎಲ್ಲ ತೊಗೊಂಡು ಬರೋದಿಲ್ಲ. ಮೊಸರು ಅವಲಕ್ಕಿ ಇಲ್ಲ ಮೊಸರನ್ನ ಒಗ್ಗರಣೆ ಮಾಡಿ ಕೂಡ ಇಡ್ತಾರೆ. ಆದರೆ ನಾನು ಇವತ್ತು ಒಗ್ಗರಣೆ ಏನೂ ಮಾಡಿಲ್ಲ, ಹಾಗೆಯೇ ಮೊಸರು ಮತ್ತು ಅವಲಕ್ಕಿನ ದೇವ್ರಿಗೆ ನೈವೇದ್ಯ ಮಾಡ್ತಾಯಿದ್ದೀನಿ. ಆದರೆ ಉಪ್ಪನ್ನು ಹಾಕಬಾರ್ದು. ಯಾವುದೇ ನೈವೇದ್ಯ ಮಾಡಬೇಕಾದ್ರೆ ನಾವು ದೇವರಿಗೆ ಉಪ್ಪನ್ನು ಹಾಕಬಾರ್ದು. ಇದರಿಂದ ನಮಗೆ ಋಣಬಾಧೆ ಹೆಚ್ಚಾಗುತ್ತೆ. ಇವತ್ತು ನಾನು ರಂಗೋಲಿನ ಕುಬೇರ ರಂಗೋಲಿನ ಬಿಟ್ಟಿದ್ದೀನಿ. ಬುಧವಾರ ಹಾಗೆ ಶನಿವಾರ ಕುಬೇರ ರಂಗೋಲಿ ಬಿಡೋದ್ರಿಂದ ಧನಶಕ್ತಿ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಒಳ್ಳೆಯದನ್ನು ನಾವು ಪಾಲಿಸೋದ್ರಿಂದ ಯಾವುದೇ ರೀತಿ ಕೆಟ್ಟದಾಗೋದಿಲ್ಲ ಅಲ್ವಾ? ನಾವು ಯಾವತ್ತಿದ್ರೂ ಒಳ್ಳೆಯದನ್ನು ನಂಬಬೇಕು, ಒಳ್ಳೆಯದನ್ನು ಮಾಡಬೇಕು. ನಾವು ತಪ್ಪೇ ಮಾಡಲ್ಲ ಅಂತಲ್ಲ, ತಪ್ಪನ್ನ ಮಾಡ್ತೀವಿ, ಅದನ್ನು ತಿದ್ಕೋಬೇಕು. ಆ ತಿದ್ ಅದು ತಪ್ಪು ಅಂತ ಗೊತ್ತಾದ ತಕ್ಷಣ ತಿದ್ಕೊಳ್ಳೋದು ತುಂಬಾ ಒಳ್ಳೆಯದು ಅಲ್ವಾ? ಇವು ಹಾಗೆ ನಾನು ದೇವ್ರ ಮನೆ ಬಾಗಿಲಿಗೂ ಕೂಡ ರಂಗೋಲಿ ಬಿಡ್ತಾಯಿದ್ದೀನಿ. ರಂಗೋಲಿ ಬಿಡೋದು ತುಂಬಾ ಒಳ್ಳೆಯದು. ನಾವು ಮನೆ ಮನೆ ಬಾಗಿಲಿಗೆ ಹಾಗೆಯೇ ದೇವ್ರ ಮನೆ ಬಾಗಿಲಿಗೆ ಈ ರೀತಿ ಎಲ್ಲ ರಂಗೋಲಿ ಬಿಡೋದು ಯಾಕೆ ಅಂದರೆ ನೆಗೆಟಿವ್ ಎನರ್ಜಿ ಅನ್ನೋದು ನಮ್ಮ ಮನೆಗೆ ಎಂಟ್ರಿ ಆಗೋದಿಲ್ಲ.
ತುಂಬಾ ಪಾಸಿಟಿವ್ ಫೀಲ್ನ ಕೊಡುತ್ತೆ. ಅದರಿಂದ ನಾವು ಮನೆ ಹೊಸ್ಲನ್ನ ತೊಳೆದು ರಂಗೋಲಿನ ಬಿಟ್ಟು ಕುಂಕುಮ ಇಟ್ಟು ಹೂವನ ಇಡೋದು ಕೂಡ ಪಾಸಿಟಿವಿಟಿ ಅನ್ನೋದನ್ನ ತಂದುಕೊಡುತ್ತೆ. ಹಾಗೆ ಇವತ್ತು ಶನಿವಾರ ಆಗಿರೋದ್ರಿಂದ ನಾನು ಪ್ರತಿ ಶನಿವಾರ ಕೂಡ ಹನುಮಾನ್ ಚಾಲೀಸನ ಓದ್ತೀನಿ. ಇವತ್ತು ಅನ್ ಹನುಮಾನ್ ಚಾಲೀಸ ಓದೋದ್ರಿಂದ ಒಂದು ಆತ್ಮಸ್ಥೈರ್ಯ ಅನ್ನೋದು ಗಟ್ಟಿಯಾಗತ್ತೆ. ನಮ್ಮ ದೇಹದೊಳಗೆ ಒಂದು ಪಾಸಿಟಿವ್ ಫೀಲ್ ಬರುತ್ತೆ. ಯಾವುದೇ ರೀತಿ ನೆಗೆಟಿವಿಟಿ ಅನ್ನೋದು ನಮ್ಮ ದೇಹದಲ್ಲಿ ಇರೋದಿಲ್ಲ. ತುಂಬಾ ಒಳ್ಳೆಯದು ಹನುಮಾನ್ ಚಾಲೀಸ ಓದೋದನ್ನ ರೂಢಿ ಮಾಡ್ಕೊಳ್ಳೋದು. ಪೂಜೆ ಎಲ್ಲ ಆದಮೇಲೆ ಧೂಪನ ಹಾಕಬೇಕು ಮನೇಲಿ. ಧೂಪ ಹಾಕೋದ್ರಿಂದನೂ ಕೂಡ ನೆಗೆಟಿವ್ ಎನರ್ಜಿ ಅನ್ನೋದು ದೂರ ಆಗುತ್ತೆ. ಈ ನೆಗೆಟಿವ್ ಎನರ್ಜಿ ಏನು ಯಾವ ಥರ ಅಂತಲೂ ನೀವು ಕೇಳ್ಬೋದು. ನೆಗೆಟಿವ್ ಎನರ್ಜಿ ಅಂದರೆ ನಮಗೆ ಸುಮ್ಮ ಸುಮ್ಮನೆ ತೊಂದರೆಗಳಾಗೋದು, ಹಾಗೆಯೇ ಮನಸ್ಥಿತಿ ಸರಿ ಇಲ್ಲದೆ ಇರೋದು, ಆಮೇಲೆ ಯಾವ ಕೆಲಸನೂ ಕೂಡ ಕೈ ಕೈಗೆ ಹತ್ತುತ್ತಾ ಇಲ್ಲಪ್ಪ ಅನ್ನೋದು ನಮ್ಮ ಮೈಂಡಲ್ಲಿ ಬರುವಂಥದ್ದು, ಇದೆಲ್ಲ ಒಂಥರ ನೆಗೆಟಿವ್ ಎನರ್ಜಿನೇ. ಈ ನೆಗೆಟಿವ್ ಎನರ್ಜಿನ ನಾವು ಈ ರೀತಿ ಎಲ್ಲ ನಿಯಮನ ಪಾಲಿಸೋದ್ರಿಂದ ಆದಷ್ಟು ತಡೆಗಟ್ಬೋದು. ಪೂಜೆ ಎಲ್ಲ ಮುಗೀತು, ಮಕ್ಕಳು ಕೂಡ ಸ್ಕೂಲಿಂದ ಬಂದರು.
ಒಬ್ಳಿಗೆ ಪಡ್ಡು ಬೇಕಂತೆ, ಒಬ್ಳಿಗೆ ದೋಸೆ ಬೇಕಂತೆ. ಇವಾಗ ಹಾಕ್ಕೊಟ್ಟಿಲ್ಲ ಅಂದರೆ ನಾನೇ ಮಾಡ್ಕೊಂಬಿಡ್ತೀನಂತ ಅವಳೇ ದೋಸೆ ಮಾಡ್ತಾಯಿದ್ದಾಳೆ. ಜೋಶಿಕಾ, ನೀನೇ ಮಾಡ್ತೀಯಮ್ಮ?
ಹಾ
ಹೆಂಗೆ ಮಾಡ್ತೀಯಾ?
ಮಾಡ್ತೀನಿ ಹೋಗಮ್ಮ, ಅದಕ್ಕೆ ಮಾಡ್ತೀನಿ.
ಹಾಂ,
ಮಾಡ್ತೀನಿ ಹೋಗ, ಎಣ್ಣೆ ಹಾಕಿ.
ನೀನೇ ಮಾಡ್ಕೊಡ್ತೀಯ ನಮಗೆಲ್ಲ ತಿಂಡಿ?
ಹಾ
ಹಂಚ್ ಕಾಯೋಕೆ ಮುಂಚೆನೇ ಎಣ್ಣೆ ಹಾಕ್ಬಿಟ್ಟಿದ್ಯಾ?
ಹ್ಮ್
ಹಾಂ,
ಕಾಯ ಮುಂಚೆ ಎಣ್ಣೆ.
ಹೇಳು, ನನ್ನ ಫ್ರೆಂಡ್ಸ್ಗೆ ಏನು ಹೇಳ್ತೀಯ?
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಪಡ್ಡು ದೋಸೆ ಮಾಡ್ತಿದ್ದೀವಿ.
ಜೋರಾಗಿ ಹೇಳು.
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಪಡ್ಡು ದೋಸೆ ಮಾಡ್ತಿದ್ದೀವಿ.
ಹಾಂ,
ಇವತ್ತು ಯಾವ ಬರ್ತಿದ್ದಾರೆ? ಕಾವ್ಯ ಚಿಕ್ಕಮ್ಮ.
ಕಾವ್ಯ ಚಿಕ್ಕಮ್ಮ ಬರ್ತೀನಂತ ಯಾವಾಗ ಅಂದ್ಲು?
ಇವಾಗ ಅಂದ್ರು.
ಹಾಂ
ಅದಕ್ಕೆ ಸ್ಪೆಷಲ್ ದೋಸೆ ಪಡ್ಡು ಮಾಡ್ಕೊತಿದ್ದೀವಿ ಕಾವ್ಯ ಚಿಕ್ಕಮ್ಮನಿಗೆ.
ಹಾಂ
ಇದಕ್ಕೆ ನಾನು ದೋಸೆನೇ ಮಾಡ್ಕೊತೀನಿ.
ಹಾಂ,
ಅದು ದೋಸೆ ಪಡ್ಡು,
ಇದು ದೋಸೆನಾ ಪಡ್ಡುನಾ?
ಪಡ್ಡು ದೋಸೆ ದೋಸೆದು ದೋಸೆ ಇದ್ದಿದ್ದು ಅದು ಪಡ್ಡುದು.
ಅದು ಹೌದಾ? ಹ್ಞೂ ಹ್ಞೂ
ನಂಗೆ ಮಾಡ್ತಿದ್ಯಾ ಇವಾಗ?
ಅಲ್ಲಿ ಪಡ್ಡು ಮಾಡಿದ್ದೀನಿ, ಈ ಕಡೆ ದೋಸೆ ಮಾಡಿದ್ದೀನಿ. ದೋಸೆ ಹಿಟ್ಟು ಆಲ್ರೆಡಿ ಇತ್ತು, ಚೆನ್ನಾಗಿದ್ದಾಗೆ ಯೂಸ್ ಮಾಡ್ಕೊಂಬಿಡ್ಬೇಕು. ಒನ್ ಟೂ ತ್ರೀ ಡೇಸ್ ಎತ್ತಿಡೋದು ಆಮೇಲೆ ಯೂಸ್ ಮಾಡೋದು ಚೆನ್ನಾಗಿರೋದಿಲ್ಲ. ಅದಕ್ಕೆ ಫ್ರೆಶ್ ಆಗಿದ್ದಾಗೆ ಮಕ್ಕಳು ಕೂಡ ತುಂಬಾ ದೋಸೆನ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ಅವ್ರಿಗೆ ಇವತ್ತು ದೋಸೆ, ಒಬ್ಳಿಗೆ ಪಡ್ಡು ಅಂದರೆ ತುಂಬ ಇಷ್ಟ. ಪಡ್ಡುಲಿ ಏನೂ ಇರಬಾರ್ದು, ಪ್ಲೈನ್ ಪಡ್ಡು ತುಂಬ ಇಷ್ಟಪಟ್ಟು ತಿಂತಾಳೆ. ಅವಳಿಗೋಸ್ಕರ ಪಡ್ಡು ಮಾಡ್ತಾಯಿದ್ದೀನಿ. ಯಾಕೆ ಅಳ್ತಿದ್ಯಾ ಹೇಳು.
ಎಂತ
ಹಾಯ್ ಮಾಡು. ಒಬ್ಬ ರಶ್ ಅಲ್ಲೆಲ್ಲ ಖಾಲಿ ಆಗ್ಬಿಟ್ಟಿದೆ. ನಿಮ್ದು ದೊಡ್ಡಮ್ಮನ ಫೋಟೋ ಐತೆ ನನ್ನ ಹತ್ರ. ಏನಾರು ಹೇಳಂಟಿ.
ನಾನೇನ್ ಹೇಳೋದಪ್ಪ, ಬೇಡಪ್ಪ, ನಾನು ಏನ್ ತೆಗಿಬೇಡಪ್ಪ.
ನೀನ್ ಹೇಳಿಲ್ಲ ಅಂದ್ರೆ ನಾನು ಹೇಳ್ತೀನಿ.
ಹೇಳು. ಬನ್ರಿ ಇಲ್ಲಿ ನನ್ ಪಕ್ಕಕ್ಕೆ.
ಇಲ್ಲ, ಅದು ಇದು ರೀಲ್ಸ್ ರೀಲ್ಸ್ ಅಲ್ಲ.
ಹೇಗ ಅನಿಸ್ತಿದೆ? ತಿಂಡಿ ಹೇಗಿತ್ತು?
ಸೂಪರ್ ಆಗಿತ್ತು, ಸಕ್ಕತ್ತಾಗಿತ್ತು, ಚೆನ್ನಾಗಿದೆ.
ಹಾ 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 ಕಪಲ್ಸ್ ಲವ್.
ಒಂದ್ ಪ್ಲೇಟ್ ತಿಂದ್ರೆ ಮತ್ತೆ ಇನ್ನೊಂದು ಪ್ಲೇಟ್ ಆರ್ಡರ್ ಮಾಡ್ತೀವಿ.
ಹಾ ಹಾ
ಹೊಟ್ಟೆ ತುಂಬಿದ್ರು ಇನ್ನೂ ತಿನ್ಬೇಕಲ್ಲ ತಿನ್ಬೇಕಲ್ಲ ಅಂತ ಇರ್ತದೆ.
ಹಾ
ಬೆಂಗಳೂರಿಂದ ಬಂದಿದೀವಿ ತಿನ್ನಕ್ಕೋಸ್ಕರ.
ಕೆಂಗೇರಿಯಿಂದ ಬಂದಿದ್ದೀವಿ ತಿನ್ನೋಕೆ. ಚೆನ್ನಾಗಿದೆ.
ಹ್ಮ್ ಪ್ಲೇಸ್ ಹೇಳಿ.
ಇದು ವಿವೇಕ ಬರತ್ರ.
College
East West college.
College
ನೀವಿಬ್ರು ಇಷ್ಟು ಅನ್ಯೋನ್ಯವಾಗಿರಲು ಕಾರಣ?
ತಿಂಡಿ ತಿಂಡಿ.
ತುಂಬ ದಿನ ಆದಮೇಲೆ ಅಣ್ಣ ಸಿಕ್ಕಿದ್ರು, ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಹಾಗೆ ರಿಟರ್ನ್ ಮನೆಗೆ ಬಂದ್ವಿ. ಇವತ್ತಿನ ವ್ಲಾಗ್ ಇದಾಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಆಗಿ ಫಾಲೋ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.